ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಡಿಜಿಟಲ್ ವಾಹಿನಿ, ನಾನು Shashidhar Bhat. ಈ ಕಾರ್ಯಕ್ರಮ ಏನಿದೆ, ನಾನು ಸುದ್ದಿ ಟಿವಿಯಲ್ಲಿ ಹಲವು ವರ್ಷಗಳ ಕಾಲ ಮಾಡಿದ್ದು. ಅದು ಎಡಿಟರ್ಸ್ ಚಾಯ್ಸ್ ಅಂತ, ಸಂಪಾದಕರ ಆಯ್ಕೆ ಅಂತ ನಾವು ಕನ್ನಡದಲ್ಲಿ ಅನುವಾದಿಸ್ಬೋದು. ನನಗೆ ಏನು ಮಾತನಾಡಬೇಕು ಅಂತ ಅನಿಸುತ್ತೋ ಅದ್ರ ಬಗ್ಗೆ ಮಾತನಾಡುವಂಥ ಈ ಕಾರ್ಯಕ್ರಮಕ್ಕೆ ಬಹಳ ಅದ್ಭುತವಾದ ರೆಸ್ಪಾನ್ಸ್ ಇತ್ತು. ನಾನು ಯೂಸ್ವಲಿ ಬೆಳಗ್ಗೆ 7:30ಗೆ ಬಂದುಬಿಟ್ಟು ಒಂದು ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೆ. ನನಗೆ ಅನಿಸ್ತು, ಎಸ್, ಎಲ್ಲ ಸೀರಿಯಸ್ ಆದ ರಾಜಕಾರಣ ಇನ್ನೊಂದ್ರ ಬಗ್ಗೆ ಮಾತನಾಡೋದ್ರ ನಡುವೆ ಬದುಕಿನ ಬಗ್ಗೆ ಕೆಲವು ಮಾತ್ರದ ವಿಚಾರದ ಬಗ್ಗೆ ನನಗೆ ಅನಿಸಿದ್ದನ್ನು ನಾನು ಹಂಚ್ಕೋಬೇಕು ಅಂತ. ಆದ್ದರಿಂದ ನನ್ನ ಈ ಎಡಿಟರ್ಸ್ ಚಾಯ್ಸನ್ನು ಪುನರ್ ಪ್ರಾರಂಭಿಸ್ತಾ ಇದ್ದೇನೆ. ಈ ಬೆಳಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೆ, ಒಂದು, ಈ ದೇಶದಲ್ಲಿ ಎರಡು ರೀತಿಯ ಅಭಿಪ್ರಾಯಗಳಿವೆ. ಒಂದು, ಮೋದಿ ಪರವಾದ ಒಂದು ಭ್ರಮಾತ್ಮಕವಾದ ಜಗತ್ತಿದೆ. ಇನ್ನೊಂದು ಮೋದಿಯನ್ನು ವಿರೋಧಿಸುವಂಥ ಜಗತ್ತು. ಇದರಲ್ಲಿ ಯಾವುದು ನಿಜ ಯಾವುದು ಸುಳ್ಳು ಅನ್ನೋದೇನಿದೆ ಅದು ವ್ಯಕ್ತಿಗತವಾದ್ದು ಅಂತ ನನ್ನ ಅಭಿಪ್ರಾಯ. ನಾನು ನಿಮ್ಮನ್ನು ಕೇಳೋದಕ್ಕೆ ಇಷ್ಟಪಡ್ತೇನೆ. ಕಳೆದ 10 ವರ್ಷಗಳ ಅವಧಿಯಲ್ಲಿ ಈ ದೇಶದಲ್ಲಿ ಆದ ಬದಲಾವಣೆ ಯಾವುದು ಅಂತಂದರೆ ನೀವು ಹೇಳ್ತಾ ಹೋಗ್ತೀರಿ, ನಾನು ಅದನ್ನು ಕೇಳಲ್ಲ. ಈ 10 ವರ್ಷಗಳ ಅವಧಿಯಲ್ಲಿ ನಿಮ್ಮ ಬದುಕಿನಲ್ಲಿ ಆದ ಬದಲಾವಣೆಗಳೇನು ಯೋಚಿಸಿದ್ದೀರಾ? ನಿಮ್ಮ ಬದುಕಿನಲ್ಲಿ ಬದಲಾವಣೆ, ನಿಮ್ಮ ಒಟ್ಟಾರೆಯಾದ ಆದಾಯ ಏನಿದೆ ಅದು ದುಪ್ಪಟ್ಟಾಗಿದೆಯಾ? ನಿಮಗೆ ಬರುವಂತಹ ಸಂಬಳ ಏನಿದೆ ಅದು ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ? ನೀವು ಖರೀದಿಸುವ ತರಕಾರಿ ಇದೆಯಲ್ಲ, ಆ ತರಕಾರಿಯ ಬೆಲೆ 10 ವರ್ಷಗಳ ಹಿಂದೆ ಎಷ್ಟಿತ್ತು, ಈಗ ಎಷ್ಟಿದೆ? ಇದರಿಂದ ನಿಮಗೆ ಎಷ್ಟರ ಮಟ್ಟಿಗೆ ನಿಮ್ಮ ಬದುಕು ಉನ್ನತಗೊಂಡಿದೆ ಯೋಚಿಸಿ ನೋಡಿ. ಅದರ ಜೊತೆಗೆ ಕೆಲವು ಯೋಜನೆಗಳನ್ನು ಮೋದಿ ಸರ್ಕಾರ ಘೋಷಣೆ ಮಾಡಿದೆ. ಒಂದು ಯೋಚನೆ ಮಾಡಿ, ಸ್ವಚ್ಛ ಭಾರತ್. 10 ವರ್ಷಗಳ ಹಿಂದೆ ನೀವು ಬದುಕುತ್ತಿರುವ ನಗರ ಪಟ್ಟಣಗಳು ಹೇಗಿದ್ವು, ಈಗ ಹೇಗಿದೆ? 10 ವರ್ಷಗಳಲ್ಲಿ ಭಾರತ ಸ್ವಚ್ಛ ಭಾರತವಾಗಿದೆಯಾ? ಇದಕ್ಕಾಗಿ ವೆಚ್ಚ ಮಾಡಿರುವ ಒಟ್ಟು ಹಣ ಎಷ್ಟು ಯೋಚಿಸಿದ್ದೀರಾ? ಅದೇ ರೀತಿ ಈ ಸರ್ಕಾರದ ಸಾಧನೆಯ ಬಗ್ಗೆ ನೀಡಲಾಗುತ್ತಿರುವ ಜಾಹೀರಾತು, ಈ ಜಾಹೀರಾತಿಗಾಗಿಯೇ 20,000 ಕೋಟಿಗೂ ಹೆಚ್ಚು ಹಣವನ್ನು ವ್ಯಯಿಸಲಾಗಿದೆ. ಯೋಚಿಸಿ ನೋಡಿ. ಬೇಟಿ ಬಚಾವ್ ಬೇಟಿ ಪಡಾವ್, ಬಚಾವ ಗಿಚಾವ ಗೊತ್ತಿಲ್ಲ, ಅವರು ಓದ್ತಾರ ಇಲ್ಲೋ ಗೊತ್ತಿಲ್ಲ. ಆದರೆ ಒಟ್ಟಾರೆಯಾಗಿ ನೀವು ಬದುಕುತ್ತಿರುವ ಪರಿಸರದಲ್ಲಿ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗಿದೆಯಾ ಕಡಿಮೆ ಆಗಿದೆಯಾ? ಯೋಚಿಸಿ ನೋಡಿ. ನಿಮ್ಮ ಸಂಬಂಧಿಕರಲ್ಲಿ ಯಾರೋ ಹೆಣ್ಣು ಮಗಳು ಅತ್ಯಾಚಾರಕ್ಕೆ ಈ 10 ವರ್ಷಗಳ ಅವಧಿಯಲ್ಲಿ ಒಳಗಾಗಿದ್ದಾಳ ಇಲ್ವಾ? ಅದಾದ ಮೇಲೆ ರಾಜಕೀಯ ಪಕ್ಷಗಳ ಸಂಬಂಧ ಹೊಂದಿರುವ ಇಂಥ ಅತ್ಯಾಚಾರಿಗಳನ್ನು ರಕ್ಷಿಸುವ ಯತ್ನ ನಡೆದಿದೆಯಾ ಇಲ್ವಾ? ತಾವು ಆಲೋಚಿಸಿ ನೋಡಿ. ಈ ಬದಲಾವಣೆ ಅನ್ನೋದಿದೆ, ಜಗತ್ತಿನ ಬದಲಾವಣೆಯ ಬಗ್ಗೆ ಮಾತನಾಡಬಹುದು. ನಾವು 5 ಟ್ರಿಲಿಯನ್ ಆರ್ಥಿಕತೆಯಾಗ್ತಿದ್ದೀವಿ, ಖುಷಿ ಪಡ್ಬೋದು. ಅದಾನಿಯವರು ಇನ್ಯಾವುದೋ ದೇಶದ ವಿಮಾನ ನಿಲ್ದಾಣವನ್ನು ನಿರ್ವಹಣೆಗೆ ತೆಗೆದುಕೊಂಡ್ರು ಅಂತ ಖುಷಿ ಪಡ್ಬೋದು. ಅದು ನಿಮ್ಮ ಬದುಕಿನ ಮೇಲೆ ಬೀರಿದ ಪರಿಣಾಮ ಏನು? ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಸಂತೋಷದಿಂದ ಮದುವೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗಿದೆಯಾ? ನೀವು ನಿಮ್ಮ ಮನೆಯ ಹೆಣ್ಣು ಮಗಳನ್ನು ಬಾಣಂತನಕ್ಕೋ ಇನ್ನೊಂದಕ್ಕೋ ಮನೆಗೆ ಕರೆದು ಸಂತೋಷದಿಂದ ಇರೋದಕ್ಕೆ ಸಾಧ್ಯ ಆಗಿದೆಯಾ? ನೀವು ರೈತರಾಗಿದ್ದರೆ ನೀವು ನಿಮ್ಮ ಗದ್ದೆ ತೋಟಗಳಿಗೆ ಹಾಕುವ ರಾಸಾಯನಿಕ ವಸ್ತುಗಳಿವೆ, ರಾಸಾಯನಿಕ ಗೊಬ್ಬರಗಳಿವೆ, ಅದರ ಬೆಲೆ ಎಷ್ಟು ಕಡಿಮೆಯಾಗಿದೆ ಯೋಚಿಸಿದ್ದೀರಾ? ನೀವು ಮೋದಿ ಜೈ ಜೈ ಅಂತ ಹೇಳ್ತಾರೆ, ಈ ವಿಚಾರಗಳ ಬಗ್ಗೆ ಯೋಚನೆ ಮಾಡಿ. ಮೋದಿ ಬಗ್ಗೆ ನಿಮಗೆ ಸಂತೋಷ ಇದ್ದರೆ ಸಂತೋಷ, ಆದರೆ ನಿಮ್ಮ ಬದುಕಿನ ಬಗ್ಗೆ, ನಿಮ್ಮ ಸಮಸ್ಯೆಗಳ ಬಗ್ಗೆ, ನೀವು ಕೃಷಿಕರಾಗಿದ್ದರೆ ಒಂದು ವೈಜ್ಞಾನಿಕ ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆ ಇದೆಯಲ್ಲ, ಆ ವೈಜ್ಞಾನಿಕ ಬೆಲೆಯನ್ನು ನೀಡಬೇಕು ಅನ್ನೋ ಹೋರಾಟ ನಡೀತಾ ಇತ್ತಲ್ಲ, ಬಹಳ ಕಾಲದಿಂದ ನಡೀತಾ ಇದೆಯಲ್ಲ, ಯೋಚನೆ ಮಾಡಿದ್ದೀರಾ ನಿಮ್ಮ ಬೆಲೆಗೆ ವೈಜ್ಞಾನಿಕ ಬೆಲೆ ಸಿಕ್ಕಿದೆಯಾ? ಈಗ ಈ ರೀತಿ ಮಳೆ ಆಗುವ ಮೂಲಕ, ಅತಿವೃಷ್ಟಿಯ ಮೂಲಕ ಹಲವಾರು ಕೃಷಿ ಉತ್ಪನ್ನಗಳು ತೊಳೆದು ಹೋಗ್ಬಿಟ್ಟು ಸರ್ಕಾರ ನಿಮ್ಮ ಸಹಾಯಕ್ಕೆ ಬಂತ?
ಯೋಚಿಸಿ ನೋಡಿ. ಒಂದು ಸರ್ಕಾರದ ಒಟ್ಟಾರೆಯಾಗಿ ಸರ್ಕಾರ ಒಳ್ಳೆಯದೋ ಕೆಟ್ಟದೋ ತೀರ್ಮಾನ ತೆಗೆದುಕೊಳ್ಳುವುದು ಹೇಳಿಕೆಗಳ ಮೂಲಕ ಅಲ್ಲ. ಅದು ಒಂದು ಸರ್ಕಾರ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಒಂದು ಅನುಭವವನ್ನು ಕೊಡ್ತಾ ಹೋಗುತ್ತೆ. ಅದು ಬಹಳ ಮುಖ್ಯವಾದ. ನಿಮ್ಮ ಅನುಭವವಷ್ಟೇ ನಿಮಗೆ ಸತ್ಯ, ಇನ್ಯಾವುದೂ ಅಲ್ಲ, ಹೇಳಿಕೆಗಳಲ್ಲ. ನಿಮಗೆ ಕಳೆದ 10 ವರ್ಷಗಳಲ್ಲಿ ಈ ಸರ್ಕಾರ ಅದ್ಭುತವಾಗಿ ಕೆಲಸ ಮಾಡ್ತಿದೆ ಅಂತ ಅದು ಅನುಭವಕ್ಕೆ ಬಂದಿದ್ರೆ you are right. ಅದು ಅನುಭವಕ್ಕೆ ಬರದಿದ್ದರೆ, ನೀವು ಭ್ರಮಾತ್ಮಕವಾದ ಜಗತ್ತಿನಲ್ಲಿ ಬದುಕ್ತಾ ಇದ್ದರೆ that is wrong. ನೀವು ಈ ಸರ್ಕಾರದ ಜಾಹೀರಾತುಗಳನ್ನು ನೋಡ್ತಾ, ಮೋದಿಯವರ ಸುಂದರವಾದ ಫೋಟೋಗಳನ್ನು, ವಿಡಿಯೋಗಳು ನೋಡ್ತಾ ಸಂತೋಷ ಪಟ್ಟರೆ ನೀವು ಮೂರ್ಖರು. ನೀವು ಸಂತೋಷ ಪಡಬೇಕಾದ್ದು ನಿಮ್ಮ ಬದುಕಿನಲ್ಲಿ ಗುಣಾತ್ಮಕವಾದ ಬದಲಾವಣೆ ಆಗಿದೆಯಾ? ಆ ವಿಚಾರದಲ್ಲಿ ನಾವು ಸ್ವಾರ್ಥಿಗಳಾಗಬೇಕಾಗಿದೆ. ನಮಗೆ ಬಹಳಷ್ಟು ಸಂದರ್ಭದಲ್ಲಿ ನೀವು ನಿಸ್ವಾರ್ಥಿಗಳಾಗಿ ಅಂತ ಬೋಧಿಸ್ತಾರೆ. That itself wrong. ಮನುಷ್ಯ ಸ್ವಾರ್ಥಿಯಾಗಬೇಕು. ಉಸಿರಾಟ ಅನ್ನುವುದು ಒಂದು ಸ್ವಾರ್ಥವೇ. ನಾವು ಉಸಿರಾಡ್ತೀವಲ್ವ, ಅದು ಒಂದು ಸ್ವಾರ್ಥ. ನಾವು ತಿಂತೀವಲ್ಲ, ಅದೊಂದು ಸ್ವಾರ್ಥ. ನಮ್ಮ ಅಸ್ತಿತ್ವವೇ ಒಂದು ಸ್ವಾರ್ಥ. ಆದರೆ ನಮಗೆ ನಿಸ್ವಾರ್ಥಿಗಳಾಗಿ ಅಂತ ಹೇಳುವ ಮೂಲಕ ನಮ್ಮನ್ನ ವಾಸ್ತವದಿಂದ ದೂರಕ್ಕೆ ಕೊಂಡೊಯ್ಯಲಾಗಿದೆ. ನಾವು ವಾಸ್ತವದಲ್ಲಿ ಬದುಕಲ್ಲ, ಭ್ರಮೆಯಲ್ಲಿ ಬದುಕ್ತೀವಿ. ನಾವು ಜಾಹೀರಾತು ಮೂಲಕ ಸೃಷ್ಟಿಸಿದ ಭ್ರಮೆ ಇರುತ್ತಲ್ಲ, ಅದರ ಒಳಗೆ ಬದುಕ್ತೀವಿ. ನಮ್ಮ ಅನುಭವಕ್ಕೆ ನಾವೇ ಗೌರವ ಕೊಡದಿದ್ರೆ ಇನ್ಯಾರು ಗೌರವ ಕೊಡ್ತಾರೆ ಸ್ವಾಮಿ? ನಿಮ್ಮ ನಿಮ್ಮ ಅನುಭವಕ್ಕೆ ಗೌರವವನ್ನು ಕೊಡಿ. ನಿಮ್ಮ ಅನುಭವ ಏನು ಹೇಳುತ್ತೆ ಅನ್ನೋದು ಮಾತ್ರ ಸತ್ಯ, ಇನ್ನೊಬ್ಬರ ಅನುಭವ ಅಲ್ಲ. ನನಗೆ ನನ್ನ ಅನುಭವ ಬಹಳ ಮುಖ್ಯವಾದ, ಅದು ನನಗೆ ಸತ್ಯ. ನಾನು ಅನುಭವದಲ್ಲಿ ಏನು ಕಂಡ್ಕೋತೀನಿ ಅದು ನನಗೆ ಸತ್ಯವೇ. ನಾನು ಆದ್ದರಿಂದ ಬೇರೆ ಯಾವುದನ್ನು ನಂಬುವುದಿಲ್ಲ, ನನ್ನ ಅನುಭವವನ್ನು ನಂಬ. ನನಗೆ ಕಳೆದ 10 ವರ್ಷಗಳಲ್ಲಿ ಈ ಸರ್ಕಾರ ಏನು ಮಾಡಿದೆ ಅಂತನ್ನುವಾಗ ನನಗೆ ಭಯ ಆಗುವುದು ಅದು ಒಂದು ರೀತಿಯ ಆಕ್ರಮಣಶೀಲ ಮನಸ್ಥಿತಿ ಏನಿದೆ ಅದು ಸಮಾಜದಲ್ಲಿ ಜಾಸ್ತಿ ಆಗ್ತಾ ಇದೆ. ಅದು ಧಾರ್ಮಿಕ ಆಕ್ರಮಣ ಇರಬಹುದು, ಸೈದ್ಧಾಂತಿಕ ಆಕ್ರಮಣ ಇರಬಹುದು, ವೈಚಾರಿಕ ಆಕ್ರಮಣ ಇರ್ಬೋದು, ಹೀಗೆ ವಿಭಿನ್ನ ರೀತಿಯ ಆಕ್ರಮಣಗಳು ನಡೀತವೆ. ಈ ಆಕ್ರಮಣದಿಂದಾಗಿ ಮನುಷ್ಯ ಅವನ ಮೂಲಭೂತ ಸ್ವಾತಂತ್ರ್ಯದ ಹರಣ ಆಗ್ತಾ ಇದೆ, ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲಾಗ್ತಾ ಇದೆ, ಹೀಗೆ ಬದುಕಬೇಕು ಅಂತ ಹೇಳಲಾಗ್ತಾ ಇದೆ. ಇಂತಹ ಆಹಾರವನ್ನು ನೀವು ತಗೋಬೇಕು, ಅದೇ ಸರ್ವಶ್ರೇಷ್ಠವಾದದ್ದು, ಈ ಆಹಾರ ಕನಿಷ್ಠ ಎಂದು ಬೋಧಿಸಲಾಗ್ತಾ ಇದೆ. ಯೂನಿಫಾರ್ಮ್ ಲೈಫ್ ಅಂತ ಸಮವಸ್ತ್ರದ ಬದುಕನ್ನು ಈ 10 ವರ್ಷಗಳಲ್ಲಿ ಕಟ್ಟಿಕೊಡ್ಲಾಗ್ತಾ ಇದೆ. ಎಲ್ಲರೂ ಒಂದೇ ರೀತಿ ಕಾಣಬೇಕು, ಒಂದೇ ಸಮಯದಲ್ಲಿ ಎದ್ದು ನಿಲ್ಲಬೇಕು, ಒಂದೇ ಸಮಯದಲ್ಲಿ ಮಲ್ಕೋಬೇಕು, ಒಂದೇ ಸಮಯದಲ್ಲಿ ನಗಬೇಕು, ಒಂದೇ ಸಮಯದಲ್ಲಿ ಕಣ್ಣು ಮಿಟುಕಿಸಬೇಕು. ಹೀಗೆ ಸಂಪೂರ್ಣ ಸ್ವಾತಂತ್ರ್ಯದ ಹರಣ ಆಗಿದೆಯಲ್ಲ, ಅದು ಈ 10 ವರ್ಷಗಳ ಅವಧಿಯಲ್ಲಿ ನಾವು ಕಾಣ್ಬೋದಾಗಿದೆ. ಯೋಚಿಸಿ ನೋಡಿ ನನ್ನ ಮಾತುಗಳನ್ನು. ನನ್ನ ಮಾತು ನಿಜನಾ ಸುಳ್ಳ ಯೋಚಿಸಿ. ನಿಮ್ಮ ಅನುಭವ ಏನು ಹೇಳಿ, ತೊಂದರೆ ಇಲ್ಲ. ಆದರೆ ಕೂಗಾಟ, ಬೈಯೋದು, ಜಗಳ ಇದೆಲ್ಲ ನನಗೆ ಇಷ್ಟ ಇಲ್ಲ. ಅದು ನಾನು ಎಂಟರ್ಟೈನು ಮಾಡಲ್ಲ. ನಿಮ್ಮ ಪ್ರಾಮಾಣಿಕವಾದ ಅನುಭವವನ್ನು ಯೋಚಿಸಿ. ನಿಮ್ಮ ಮನೆಯಲ್ಲಿ ಕುಳಿತು ಯೋಚನೆ ಮಾಡಿ. ನನ್ನ ತಂಗಿಗೆ ತಮ್ಮನಿಗೆ ಎಜುಕೇಷನ್ ಕೊಡೋದಕ್ಕೆ ಸಾಧ್ಯ ಆಗಿದೆಯಾ? ಅವರಿಗೊಂದು ಒಳ್ಳೆಯ ಊಟ ಕೊಡೋದಕ್ಕೆ ಸಾಧ್ಯ ಆಗಿದೆಯಾ? ನಿಮ್ಮ ವರಮಾನ ಹೆಚ್ಚಾಗಿದೆಯಾ, ಕಡಿಮೆ ಆಗಿದೆಯಾ? ಕಡಿಮೆ ಆಗಿದ್ದರೆ ಅದಕ್ಕೆ ಜವಾಬ್ದಾರಿ ಯಾರು? ನಿಮ್ಮ ಪರ್ಚೇಸಿಂಗ್ ಪವರ್ ಏನಿದೆ, ಖರೀದಿಸುವ ಶಕ್ತಿ ಇದೆಯಲ್ಲ, ಅದು 10 ವರ್ಷಗಳಲ್ಲಿ ಜಾಸ್ತಿ ಆಗಿದೆಯಾ? ಯೋಚಿಸಿ ನೋಡಿ. ನಿಮಗೆ ಇದು ಎಲ್ಲವೂ ಆಗಿದೆ ಅಂತ ಅಂದರೆ, ನಿಮಗನಿಸಿದರೆ ಅದು ನಿಮ್ಮ ಮೂರ್ಖತನ ಇರ್ಬೋದು, ನಿಮ್ಮ ಭ್ರಮೆ ಕೂಡ ಇರ್ಬೋದು. ಇದು ಇವತ್ತಿನ ಈ ಒಂದು ಬೆಳಗಿನ ಮೀಡಿಯಾ ವಾಚ್. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಪ್ರತಿದಿನ ಈಗ ನನಗನ್ಸಿದ್ದನ್ನು ಬೆಳಗಿನ ಹೊತ್ತು ಮಾತಾಡೋಣ ಅಂದ್ಕೊಂಡಿದ್ದೀನಿ. ನನಗೆ ಅನಿಸಿದ್ದು editor choice media watch, media watch editor choice, whatever it. ಇದು ಎಡಿಟರ್ಸ್ ಚಾಯ್ಸ್. ಸಂಪಾದಕನಾಗಿ ನನಗೆ ಹೇಳಬೇಕು ಅನ್ನಿಸಿದ್ದು, ನಿಮಗೂ ಅದನ್ನು ಕೇಳಬೇಕು ಅನಿಸಿದರೆ ಸಂತೋಷ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.